ತುಮಕೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಸಂವಿಧಾನ ದಿನ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ. ಪ್ರಭು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಅಂಬೇಡ್ಕರ್ ವಾದಿ ಚಿಂತಕ ವಿಎಲ್ ನರಸಿಂಹಮೂರ್ತಿ ಸೇರಿದಂತೆ ವಿವಿಧ ಶಾಲೆಯ ಮಕ್ಕಳು ಪಾಲ್ಗೊಂಡಿದ್ದರು. ಶುಭಾ ಕಲ್ಯಾಣ್ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆಯ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಸಂವಿಧಾನದ ಅರಿವು ಮೂಡಿಸಿದರು. ಬಳಿಕ ಜಿ. ಪ್ರಭು, ಭಾರತ ದೇಶದ ಸಂವಿಧಾನ ಅತ್ಯಂತ ಶ್ರೇಷ್ಠವಾದದ್ದು, ಪ್ರಜೆಗಳು ಸಾಮಾಜಿಕ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಬೇಕು ಎಂದರು.
ಭಾರತ ಸಂವಿಧಾನ. ಈ ಸಂವಿಧಾನದಲ್ಲಿ ಸುಮಾರು ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳು, ಹನ್ನೆರಡು ಶೆಡ್ಯೂಲ್ಗಳು, ಪರಿಶಿಷ್ಟಗಳು, ಹನ್ನೆರಡು ಶೆಡ್ಯೂಲ್ಸ್. ಇಷ್ಟು ದೊಡ್ಡ ಸಂವಿಧಾನವನ್ನ ನಾವು ಹೊಂದಿದ್ದೇವೆ. ಅದು ಏಕೆ, ಆ ಸಂವಿಧಾನ ಏನ್ ಮಾಡುತ್ತೆ, ಅದನ್ನ ಮುಂದೆ ಪ್ರಯತ್ನ ಮಾಡೋಣ.
ವಿಎಲ್ ನರಸಿಂಹಮೂರ್ತಿ, ಅಂಬೇಡ್ಕರ್ ಚಿಂತನೆ ಮತ್ತು ಸಾಧನೆ ನಮ್ಮ ಸಮಾಜಕ್ಕೆ ದೊಡ್ಡ ಕೊಡುಗೆಯಾಗಿದೆ, ಅದನ್ನು ನಾವು ಎಂದಿಗೂ ಮರೆಯಬಾರದು ಎಂದು ತಿಳಿಸಿದರು.
ಸಂವಿಧಾನದಲ್ಲಿ ಏನು ನಮ್ಮ ಸಮಾನತೆಯ ಬಗ್ಗೆ ಮತ್ತು ಈಕ್ವಲ್ ಆಪರ್ಚುನಿಟೀಸ್ ಬಗ್ಗೆ ಇದೆ, ಅದೆಲ್ಲವನ್ನು ಕೂಡ ಅವರು ಸಂವಿಧಾನ ಹುಟ್ಟ ಬರೋಕ್ಕಿಂತ ಹೆಚ್ಚು ವರ್ಷದ ಮುಂಚೆನೆ ಅವರು ಅದನ್ನ ಕನಸನ್ನ ಕಂಡಿದ್ರು.